ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇದೆಯಲ್ಲ, ಸೊ ಅದನ್ನೇ ಅವ್ರು ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂತಂದ್ರೆ ಎಲ್ಲರೂ ಕೂಡ ಮೂವೀಸ್ ಅನ್ನ ಮಾಡ್ಬೇಕಂತ ಹೇಳಿ ಈಗ ಪ್ರತಿಯೊಬ್ಬರದ್ದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಮೂವೀಸ್ಗಳನ್ನ ಮಾಡ್ಬೇಕಂತ ಹೇಳಿ ಒಂದೊಂದಕ್ಕೊಂದೊಂದು ಆಡಿಷನ್ಸ್ಗಳನ್ನ ನೋಡ್ತಾ ಇರ್ತೀವಿ. ಸೊ ಒಂದಷ್ಟು ಜನ ಅದಕ್ಕೆ ಏನು ಆಡಿಷನ್ಸ್ ಹೋಗಿ ಲಾಸ್ ಆದವರು ಕೂಡ ಇದ್ದಾರೆ, ಸಕ್ಸಸ್ ಆದವರು ಕೂಡ ಇದ್ದಾರೆ. ಅದೇ ಒಂದು ಬೇಸ್ ಮೇಲೆ ಮೂವಿನ ಇಟ್ಕೊಂಡಿದ್ದಾರೆ. ಸೊ ಹೆಂಗ್ ಆಗ್ಬೋದು ಅನ್ನೋದ್ರ ಬಗ್ಗೆ ಅವರು ಒಂದು ಚಿತ್ರೀಕರಣವನ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಸೊ ಅದರಲ್ಲಿ ಜರ್ನಲಿಸಂ ಓದಿರುವಂತ ಸ್ಟೂಡೆಂಟ್ಸ್ಗಳ ಬಗ್ಗೆ ಕೂಡ ಅವ್ರು ಹೇಳಿದ್ದಾರೆ. ಯಾಕಂತಂದ್ರೆ ಪ್ರತಿಯೊಬ್ಬರು ಜರ್ನಲಿಸಂ ಮಾಡ್ಬೇಕಾದ್ರೆ ಎಲ್ಲೋ ಒಂದೊಂದು ಹವ್ಯಾಸಗಳನ್ನ ಬೆಳೆಸ್ಕೊಂಡ್ ಬಂದಿರ್ತಾರೆ. ಸೊ ಹವ್ಯಾಸಗಳು ಏನಾಗಿರ್ತವೆ ಅಂದ್ರೆ, ನಾನು ಮೂವೀಸ್ ಮಾಡ್ಬೇಕು ಅಂತ ಹೇಳಿ ಪ್ರತಿಯೊಬ್ಬರಲ್ಲಿ ಬರುವಂಥದ್ದು. ಸೊ ಬಂದಾಗ ಅದನ್ನ ಯಾವ ರೀತಿ ತಗೋಬೇಕು, ತಗೊಂಡ್ರೆ ಏನಾಗುತ್ತೆ ಅನ್ನೋದನ್ನು ಕೂಡ ಅವರು ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ಕೂಡ ಬಂದ್ ನೋಡಿ. ಈ ಚಿತ್ರತಂಡಕ್ಕೆ ಎಲ್ಲರಿಗೂ ಶುಭವಾಗಲಿ ಅಂತ.
ಸಿನಿಮಾ ನೋಡಿ.
ಚೆನ್ನಾಗಿದೆ. ಸ್ಟ್ರಗಲ್ ಹೇಗೆ ಮಾಡ್ತಾರೆ ಮಾಧ್ಯಮದವರು ಅನ್ನೋದು ಒಂದು ರೀಲ್ಸ್ ಚೆನ್ನಾಗಿದೆ. ನೋಡ್ಬೋದು, ಚೆನ್ನಾಗಿದೆ.
ಏನು ಮೆಸೇಜ್ ಇದೆ ಸರ್ ಸಿನಿಮಾದಲ್ಲಿ?
ಮೆಸೇಜು, ಮೂವಿ ಮಾಡಕ್ಕೆ ಬಂದವ್ರಿಗೆ ಹೇಗೆ ಮೋಸ ಮಾಡ್ತಾರೆ ಆ್ಯಂಡ್ ಅದರಿಂದ ಏನು ಹೇಗೆ ಮೂವಿ ಮಾಡ್ತಾರೆ ಆ ಥರ ಇದೆ.
ಏನು ಇಷ್ಟ ಆಯ್ತು ನಿಮಗೆ?
ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಕ್ಯಾಮ್ರಾಮನ್ ಇದ್ದಾರೆ, ವಿಡಿಯೋಗ್ರಾಫರ್ಸು ಆ್ಯಂಡ್ ಫೋಟೋ ಶೂಟ್.
ಹಿಂದೆ ಹಂಗೈತೆ ನೋಡಿ, ಮೇಡಮ್ ಹಿಂದೆ ನೋಡಿ ಹೆಂಗೈತೆ ಮೊಬೈಲ್.
Thank you.
ತುಂಬ ಚೆನ್ನಾಗಿದೆ. ಕ್ರಿಯೇಟಿವಿಟಿ ಮತ್ತು ಡೈರೆಕ್ಷನ್ ಚೆನ್ನಾಗಿದೆ. ಎರಡು ಹಾಡುಗಳಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಸಿನಿಮಾ ತೆಗೆದು ಇಷ್ಟು ಕಷ್ಟ ಕಷ್ಟಪಡ್ತಾರೆ, ಅದೆಲ್ಲ ಮಾಹಿತಿ ಚೆನ್ನಾಗಿದೆ.
ಸರ್, ಉಮೇಶ್ ಅವ್ರ ಆಕ್ಟಿಂಗ್ ಹೇಗಿತ್ತು?
ಉಮೇಶ್ ತುಂಬ ಆ್ಯಕ್ಟಿಂಗ್, ಅವ್ರು ಹಳೆ ಆ್ಯಕ್ಟರ್, ತುಂಬ ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಹಳೆ ಕಾಲದಿಂದ ಏನು ಮಾಡಿದ್ರು.